ಇವಾಗ ನಾವು ಒಂದು ಚಿಕ್ಕ ಪಾಠವನ್ನ ಕಲ್ತ್ಕೊಳ್ಳಲ್ಲ. ಅದೇನು ಅಂತ ಅಂದ್ರೆ, ಮನುಷ್ಯರು ಮಾಡುವಂತ ಅಪರಾಧಗಳನ್ನ ದೇವರು ಯಾಕೆ ನಿಲ್ಲಿಸುತ್ತಿಲ್ಲ ಎಂಬುದಾಗಿ. ಮತ್ತೆ ಹೇಳ್ತೀನಿ, ಮನುಷ್ಯರು ಮಾಡುವಂತ ಅಪರಾಧಗಳನ್ನ ದೇವರು ಯಾಕೆ ನಿಲ್ಲಿಸ್ತಾ ಇಲ್ಲ ಎನ್ನುವಂತ ಒಂದು ಕಾನ್ಸೆಪ್ಟ್ ಅನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಯಾಕೆಂದ್ರೆ ಇವತ್ತು ಪ್ರಪಂಚದಲ್ಲಿ ಭಯಂಕರವಾದಂತ ರೀತಿಯಲ್ಲಿ ಅಪರಾಧಗಳು ಆ ಘೋರವಾದಂತ ರೀತಿಯಲ್ಲಿ ನಡೀತಾ ಇದೆ ಈ ಪ್ರಪಂಚದ ಮೇಲೆ. ಅದು ಕಳ್ಳತನ ಆಗಿರ್ಬೋದು, ಸುಲಿಗೆ ಆಗಿರ್ಬೋದು, ಮೋಸ ಆಗಿರ್ಬೋದು, ವ್ಯಭಿಚಾರ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಯಾವುದೇ ಆಗಿರ್ಬೋದು, ಅಪರಾಧಗಳಿಗೆ ಸಂಬಂಧಪಟ್ಟಂತ ಯಾವುದೇ ಕಾರ್ಯಗಳನ್ನಾಗಿರ್ಬೋದು. ಲೋಕವು ಇಂಥ ಮಟ್ಟಿಗೆ ಕೆಟ್ಟೋಗ್ತಾ ಇದ್ರು ಕೂಡ ದೇವ್ರು ಯಾಕೆ ಇವನ್ನ ನಿಲ್ಲಿಸ್ತಾ ಇಲ್ಲ ಅಂತ ಹೇಳಿ ನಾವು ಕೆಲವೊಂದು ಕಾರ್ಯಗಳನ್ನ ಬೈಬಲ್ನ ಮೂಲಕವಾಗಿ ನಾವು ಆಲೋಚನೆ ಮಾಡುವಂಥದ್ದಾದ್ರೆ, ದೇವರು ಮನುಷ್ಯರನ್ನ ಹುಟ್ಟಿಸುವಂಥದ್ರ ಹಿಂದೆ ದೇವರ ಒಂದು ಅನಾದಿ ಸಂಕಲ್ಪ ಇದೆ. ಆ ಸಂಕಲ್ಪ ಏನು ಅಂದ್ರೆ, ಎಫೆಸ ಪುಸ್ತಕ ಒಂದನೇ ಅಧ್ಯಾಯ ನಾಲ್ಕನೇ ವಚನವನ್ನ ಗಮನಿಸಿ. ಎಫೆಸ ಒಂದು ನಾಲ್ಕನ್ನ,
ಕ್ರಿಸ್ ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು
ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು.
ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ
ಗಮನಿಸಿ, ನಾವು ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕು ಅಂತ ಹೇಳಿ ದೇವರು ಜಗದುತ್ಪತ್ತಿಗೆ ಮೊದಲೇ ಕ್ರಿಸ್ತನಲ್ಲಿ ಆರಿಸಿಕೊಂಡನು.
ಕ್ರಿಸ್ತ ಕ್ರಿಸ್ತನಲ್ಲಿ ಆರಿಸಿಕೊಂಡನು.
ಅಂದ್ರೆ ದೇವರ ಅನಾದಿ ಸಂಕಲ್ಪ ಇದೆ ಮನುಷ್ಯನನ್ನ ಈ ಭೂಮಿ ಮೇಲೆ ಹುಟ್ಟಿಸುವಂಥದ್ದು. ಅದೇನು ಏನ್ ದೇವರ ಅನಾದಿ ಸಂಕಲ್ಪ? ದೇವರು ಏನು ಗುರಿಯನ್ನ ಇಟ್ಕೊಂಡು ಮನುಷ್ಯನನ್ನು ಹುಟ್ಟಿಸಿದ್ದಾನೆ ಅಂದ್ರೆ, ದೇವರ ಎದುರಿನಲ್ಲಿ ಎಲ್ಲ ಮನುಷ್ಯರು ಕೂಡ ಪರಿಶುದ್ಧರಾಗಿರ್ಬೇಕು, ನೀತಿವಂತರಾಗಿರ್ಬೇಕು ಅಂತ ಹೇಳಿ ಈ ಮಾತಿನ ಅರ್ಥ. ಮತ್ತೆ ಇನ್ನೊಂದ್ಸರಿ ಓದೋದನ್ನ,
ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು
ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ಜಗದುತ್ಪತ್ತಿಗೆ ಮೊದಲೇ.
ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು.
ಗಮನಿಸಿ, ಜಗತ್ತು ಉಂಟಾಗ್ಲಾರದ ಮೊದಲೇ ಭೂಮಿ ಮೇಲೆ ಮನುಷ್ಯನನ್ನು ಹುಟ್ಟಿಸ್ಬೇಕು. ಆ ಮನುಷ್ಯನು ಯಾವ ರೀತಿಯಾಗಿರ್ಬೇಕು ಅಂದ್ರೆ ಪರಿಶುದ್ಧನಾಗಿರ್ಬೇಕು, ನೀತಿವಂತನಾಗಿರ್ಬೇಕು, ಪರಿಶುದ್ಧನು ದೋಷವಿಲ್ಲದವನಾಗಿರ್ಬೇಕು ಅಂತ ಹೇಳಿ ದೇವರು ಅನಾದಿ ಸಂಕಲ್ಪನ ಇಟ್ಕೊಂಡು ಈ ಭೂಮಿ ಮೇಲೆ ಮನುಷ್ಯರನ್ನ ಹುಟ್ಟಿಸಿದ್ದಾನೆ. ಹುಟ್ಟಿಸುವಂತ ಸಮಯದಲ್ಲಿ ದೇವರು ಯಾವ ರೀತಿಯಾಗಿ ಹುಟ್ಟಿಸಿದ್ದಾನೆ? ಪ್ರಸಂಗಿ ಗ್ರಂಥ ಏಳನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನವನ್ನ,
ನೋಡು, ದೇವರು ಮನುಷ್ಯರನ್ನು ಸತ್ಯವಂತರನ್ನಾಗಿ ಹುಟ್ಟಿಸಿದನು
ದೇವರು ಮನುಷ್ಯರನ್ನ ಸತ್ಯವಂತರನ್ನಾಗಿ ಹುಟ್ಟಿಸಿದನು, ಸಾಕು, ಸೃಷ್ಟಿಸಿದನು.
ಸೃಷ್ಟಿಸಿದನು.
ಅಂದ್ರೆ ದೇವರು ಮನುಷ್ಯರನ್ನ ಸತ್ಯವಂತರನ್ನಾಗಿ ಸೃಷ್ಟಿಸಿದಾನೆ. ದೇವರ ಅನಾದಿ ಸಂಕಲ್ಪ ಯಾವಾಗ ಪರಿಶುದ್ಧರಾಗಿರ್ಬೇಕು, ದೋಷವಿಲ್ಲದವರಾಗಿರ್ಬೇಕು ಅಂತ ಹೇಳಿ ದೇವರ ಅನಾದಿ ಸಂಕಲ್ಪಕ್ಕನುಸಾರವಾಗಿ, ಆತನ ಆಲೋಚನೆಗನುಸಾರವಾಗಿ ಮನುಷ್ಯನ ಭೂಮಿಯಲ್ಲಿ ಈ ರೀತಿಯಾಗಿರ್ಬೇಕು ಅನ್ನುವಂಥ ಆಲೋಚನೆ ಇದ್ದಂಥ ಕಾರಣ ಪರಿಶುದ್ಧನನ್ನಾಗಿ ಹುಟ್ಟಿಸಿದ್ದಾನೆ. ಪರಿಶುದ್ಧನನ್ನಾಗಿ ಹುಟ್ಟಿಸಿರಿ ಈ ಭೂಮಿ ಮೇಲೆ ಕಳಿಸಿಕೊಟ್ಟಿದ್ದಾನ ಅಂತಂದ್ರೆ ಹೌದು. ಇನ್ನೊಂದು ಮಾತನ್ನು ಕೂಡ ಗಮನಿಸಿ, ಎಫೆಸ ಎರಡು ಹತ್ತನ್ನ, ಎಫೆಸ ಪುಸ್ತಕ ಎರಡನೇ ಹತ್ತನೇ ವಚನದಲ್ಲಿ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕಾರ್ಯಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. ಸತ್ಕಾರ್ಯಗಳನ್ನು ಮಾಡಬೇಕು. ಸತ್ಕಾರ್ಯಗಳಂದ್ರೆ ದೇವರ ಮಾತುಗಳಂತೆ ಬದುಕುವಂಥದ್ದೇ, ನೀತಿಯ ಕಾರ್ಯಗಳೇ, ಸತ್ಯವಾದಂಥ ಕಾರ್ಯಗಳೇ. ಮನುಷ್ಯನ ಪಾಪವಿಲ್ಲದ ರೀತಿಯಲ್ಲಿ ಪರಿಶುದ್ಧನಾಗಿ ಬದುಕಬೇಕು ಅಂತ ದೇವರೇನ್ ಮಾಡಿದಾನೆ, ಆತನ ಅನಾದಿ ಸಂಕಲ್ಪವನ್ನು ಇಟ್ಟುಕೊಂಡು ಆತನು ಈ ಭೂಮಿ ಮೇಲೆ ಹುಟ್ಟಿಸಿದಾನೆ. ಅಪೊಸ್ತಲರ ಕೃತ್ಯಗಳು ಹದಿನೇಳನೇ ಇಪ್ಪ ಹದಿನೇಳನೇ ಅಧ್ಯಾಯ ಇಪ್ಪತ್ತಾರನೇ ವಚನಕ್ಕೆ ಅನುಸಾರವಾಗಿ ಯಾವ್ಯಾವ ಮನುಷ್ಯನು ಯಾವ್ಯಾವ ಕಾಲಗಳಲ್ಲಿ ಯಾರ್ಯಾರ ಗರ್ಭಗಳಲ್ಲಿ ಯಾವ ಕಾಲದಿಂದ ಯಾವ ಕಾಲದವರೆಗೆ ಈ ಭೂಮಿ ಮೇಲೆ ಇರಬೇಕು ಅನ್ನುವಂಥ ಆತನ ಆಲೋಚನೆ ಪ್ರಕಾರವಾಗಿ ಈ ಭೂಮಿ ಮೇಲೆ ತಂದಿದ್ದಾನೆ. ತಂದಿರುವಂಥ ದೇವರು ಮನುಷ್ಯನಿಗೆ ಆತನು ಈ ರೀತಿಯಾಗಿ ಪರಿಶುದ್ಧನಾಗಿ ಬದುಕಬೇಕು ಅನ್ನುವಂಥ ಆಸೆಯನ್ನು ಇಟ್ಟುಕೊಂಡು ಹುಟ್ಟಿಸಿದಂಥ ದೇವರು ಮನುಷ್ಯನನ್ನ ಈ ಭೂಮಿ ಮೇಲೆ ಯಾವ ರೀತಿಯಾಗಿ ಇಟ್ಟಿದ್ದಾನೆ ಅಂದ್ರೆ, ಗಲಾತ್ಯ ಪುಸ್ತಕ ಐದನೇ ಅಧ್ಯಾಯ ಹದಿಮೂರನೇ ವಚನವನ್ನು ಗಮನಿಸಿ. ಗಲಾತ್ಯ ಪುಸ್ತಕ ಐದನೇ ಅಧ್ಯಾಯ ಹದಿಮೂರನೇ ವಚನವನ್ನ, ಸಹೋದರರೇ
ಸಹೋದರರೇ, ನೀವು ಸ್ವತಂತ್ರರಾಗಿರಬೇಕೆಂದು
ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನ ಕರೆದನು.
ದೇವರು ನಿಮ್ಮನ್ನು ಕರೆದನು.
ಅಂದ್ರೆ ದೇವರು ಮನುಷ್ಯನನ್ನ ಸ್ವತಂತ್ರನಾಗಿರ್ಬೇಕು ಎನ್ನುವಂಥ ಆಲೋಚನೆಯನ್ನ ಇಟ್ಟುಕೊಂಡು ಹುಟ್ಟಿಸಿದ್ದಾನೆ. ದೇವರು ಒಳ್ಳೆ ರೀತಿಯಾಗಿರ್ಬೇಕು ಅನ್ನುವಂಥ ಆಲೋಚನೆಯನ್ನ ಇಟ್ಕೊಂಡು ಈ ಭೂಮಿಯಲ್ಲಿ ಹುಟ್ಟಿಸಿದ್ದಾನೆ. ಹುಟ್ಟಿಸಿದಂಥ ದೇವರು ಮನುಷ್ಯನನ್ನ ವಿಷಯದಲ್ಲಿ ಏನಂತ್ಕೊಂಡಿದ್ದಾನೆ? ಸ್ವತಂತ್ರರಾಗಿರ್ಬೇಕು, ಇವ್ರಿಗೆ ಯಾವುದೇ ಒಂದು ಬಂಧನ ಇರಬಾರ್ದು. ಅಂದ್ರೆ ಮನುಷ್ಯನು ಈ ಭೂಮಿ ಮೇಲೆ ಅವನು ಯಾವುದಕ್ಕೂ ಕೂಡ ಅಡೆತಡೆ ಇಲ್ಲದಂತ ರೀತಿಯಲ್ಲಿ ಬದುಕಬೇಕು, ಸ್ವತಂತ್ರನಾಗಿರ್ಬೇಕು. ಒಂದು ಪಕ್ಷಿಯನ್ನ ಒಂದು ಬೋನೊಳಗಾಕಿ ಎಲ್ಲೂ ಹಾರೋದಕ್ಕೆ ಬಿಡದಲೇ ಇದ್ರೆ ಯಾವ ರೀತಿಯಾಗಿ ಇರ್ತತೆ ಪರಿಸ್ಥಿತಿ? ಆ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಮನುಷ್ಯನೇ ಭೂಮಿಯಲ್ಲಿ ಇರಬಾರ್ದು. ಆಗಿರುವಂಥ ಕಾರಣವೇ ದೇವರು ಸ್ವತಂತ್ರದಲ್ಲಿ ಇರಬೇಕು ಅಂತ ಹೇಳಿ ದೇವರ ಆಲೋಚನೆ ಮಾಡಿದ್ದಾನೆ. ಸ್ವತಂತ್ರದಲ್ಲಿ ಇರಿಸಿ, ಈ ಸ್ವತಂತ್ರಕ್ಕೆ ಬಿಟ್ಟಂತ ಸಮಯದಲ್ಲಿ ಮನುಷ್ಯನ ಏನ್ ಮಾಡಿದಾನೆ? ಒಳ್ಳೆ ಕೆಲಸಗಳನ್ನ ಮಾಡಿದಾನ, ಕೆಟ್ಟ ಕೆಲಸಗಳನ್ನ ಮಾಡಿದಾನ ಅಂತ ಅಂದ್ರೆ, ಆದಿಕಾಂಡ ಆರು ಮೂರು.
ನನ್ನ ಆಗ ಯೆಹೋವನು, ನನ್ನ ಆತ್ಮವು ಮನುಷ್ಯರಲ್ಲಿ ಶಾಶ್ವತವಾಗಿರುವುದಿಲ್ಲ, ಅವರು ಭ್ರಷ್ಟರಾದದರಿಂದ ಮರ್ತ್ಯರೇ.
ಹಾ ಹ್ಮ್ ಹಾ ಹಾ ಐದನೇ ವಚನ ಮತ್ತೆ,
ಅವರ ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚುತ್ತಾ ಹೆಚ್ಚಾಗಿರುವುದನ್ನು
ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲ ಯಾವಾಗಲೂ ಬರೀ ಕೆಟ್ಟದ್ದಾಗಿರುವುದನ್ನು ಯೆಹೋವನು ನೋಡಿ
ಹೆಚ್ಚಾಗಿರುವುದನ್ನು ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲ ಯಾವಾಗಲೂ ತಾನು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡನು.
ಹಾ ತನ್ನ ಹೃದಯದಲ್ಲಿ ಆತನು ನೊಂದ್ಕೊಳ್ತಾ ಇದ್ದಾನೆ. ಅಂದ್ರೆ ಮನುಷ್ಯನನ್ನ ಉಂಟು ಮಾಡೋದಕ್ಕೋಸ್ಕರ ಆತನ ಬಾಧೆ ಪಡ್ತಾ ಇದ್ದಾನೆ. ಆಲೋಚನೆ ಮಾಡಿ, ಇದು ಈ ಬಾಧೆಗೆ ಕಾರಣ ಏನು? ಮನುಷ್ಯನ ಪಾಪ. ಯಾವಾಗ ಮನುಷ್ಯನ ಸ್ವತಂತ್ರದಲ್ಲಿ ಇರಬೇಕು ಅಂತ ಹೇಳಿ ಅಂದ್ಕೊಂಡು, ಆದ್ರೆ ಮನುಷ್ಯನ ಏನ್ ಮಾಡಿದಾನೆ? ಆತನಿಗಿರುವಂತ ಸ್ವಾತಂತ್ರ್ಯವನ್ನ ಪಾಪ ಮಾಡೋದಕ್ಕೋಸ್ಕರ ಬಳಸಿಕೊಂಡಂತ ಕಾರಣವೇ ದೇವರು ಆಜ್ಞೆಗಳನ್ನ ಕೊಟ್ಟಿದ್ದಾನೆ. ಅದು ಯಾವ ಆಜ್ಞೆಗಳ? ಒಂದ್ಸರಿ ಗಮನಿಸಿ. ಯೆರೆಮೀಯನ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯ ಎಂಟನೇ ವಚನವನ್ನ,
ಈ ಜನರಿಗೆ ಹೀಗೆ ಹೇಳು ಎಂದು ಯೆಹೋವನು ನನಗೆ ಅಪ್ಪಣೆ ಕೊಟ್ಟಿದ್ದಾನೆ.
ಈ ಜನರಿಗೆ ಹೀಗೆ ಹೇಳು, ಈ ಜನರಿಗೆ ಹೇಗೆ ಹೇಳು ಎಂಬುದಾಗಿ ದೇವರು ಅಪ್ಪಣೆಯನ್ನು ಕೊಟ್ಟಿದ್ದಾನೆ.
ಯೆಹೋವನು ಇಂತೆನ್ನುತ್ತಾನೆ, ಇಗೋ, ನಾನು ಜೀವಿಸುವ ಮಾರ್ಗವನ್ನು
ಯೆಹೋವನು ಇಂತೆನ್ನುತ್ತಾನೆ, ಇಗೋ ನಾನು ಜೀವಿಸುವ ಮಾರ್ಗವನ್ನ ಸಾಯುವ ಮಾರ್ಗವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ.
ಸಾಯುವ ಮಾರ್ಗವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ.
ಹಾ, ನಾನು ಜೀವಿಸುವ ಮಾರ್ಗವನ್ನ ಸಾಯುವ ಮಾರ್ಗವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ.
ಪಟ್ಟಣದಲ್ಲಿ ನಿಲ್ಲುವವನು
ಯಾಕೆಂದ್ರೆ ದೇವರು ಧರ್ಮಶಾಸ್ತ್ರವನ್ನು ಕೊಟ್ಟಂತ ದೇವರು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾನೆ. ಜೀವಿಸುವ ಮಾರ್ಗವನ್ನ ಮತ್ತೆ ಸಾಯುವ ಮಾರ್ಗವನ್ನ ನೀವು ನನ್ನ ನಾನು ಆಜ್ಞೆಗಳನ್ನ ಕೊಟ್ಟಿದ್ದೀನಿ, ಆ ಆಜ್ಞೆಯಂತೆ ಬದುಕಿದ್ರೆ ನೀವು ಸ್ವರ್ಗವನ್ನ ಸೇರ್ತೀರಾ.
ಸಾಯುವ ಮಾರ್ಗವನ್ನು ನಿಮಗೆ
ಆಜ್ಞೆಗಳಂತೆ ಬದುಕದೇ ಇದ್ರೆ ನಿಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಿರುವಂತ ಕಾರಣ ನೀವು ಆಜ್ಞೆಯನ್ನ ಪಾಲಿಸದೇ ಇದ್ರೆ ನರಕಕ್ಕೆ ಹೋಗ್ತೀರ ಎಂಬುದಾಗಿ ದೇವರಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾನೆ. ಆತನ ಆ ಎಚ್ಚರಿಕೆಯನ್ನ ಕೊಟ್ಟು ಮನುಷ್ಯನು ಬದಲ್ ಬದ ಮನುಷ್ಯನನ್ನ ಬದಲಾಯಿಸಬೇಕು, ಮನುಷ್ಯನ ನೀತಿವಂತನಾಗಿರ್ಬೇಕು ಎಂಬುದಾಗಿ ದೇವರು ಆತನಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾನೆ. ಯಾಕೆಂದ್ರೆ ಯಾವ ರೀತಿಯಾಗಿ ಆದಾಮ ಅವಳಿಗೆ ಎಲ್ಲ ಹಣ್ಣನ್ನ ತಿನ್ನು, ಈ ಹಣ್ಣನ್ನ ತಿನ್ಬೇಡ ಎಂಬುದಾಗಿ ದೇವರು ಯಾವ ರೀತಿಯಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ರು ಆ ರೀತಿಯಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾನೆ. ನೋಡ್ರಿ, ನಿಮ್ಮ ಮುಂದೆ ಜೀವದ ಮಾರ್ಗ ಇದೆ, ಮತ್ತೆ ಸಾಯುವಂತ ಮಾರ್ಗವೂ ಕೂಡ ಇದೆ. ಹಾಗಿರುವಂತ ಕಾರಣ ನೀವು ಯಾವುದನ್ನು ಆರಿಸ್ಕೊಳ್ತೀರೋ ಎಂಬುದಾಗಿ ದೇವರೇ ತೀರ್ಮಾನ ಕೊಡ್ತಾ ಇದ್ದಾನೆ. ಮನುಷ್ಯನನ್ನ ಸ್ವಾತಂತ್ರ್ಯದಲ್ಲಿ ಇಟ್ಟಿರುವಂತ ಕಾರಣ ಪೌಲನು ಕೂಡ ಆತನ ಏನ್ ಮಾಡ್ತಾ ಇದ್ದಾನೆ, ಒಂದು ಕೊರಿಂಥಿ ಆರನೇ ಹನ್ನೆರಡನೇ ವಚನವನ್ನು ಗಮನಿಸಿ.
ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ
ಎಲ್ಲಾ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸ್ವಾತಂತ್ರ್ಯವೇನೋ ಉಂಟು.
ನನಗೆ ಸ್ವಾತಂತ್ರ್ಯವೇನೋ ಉಂಟು,
ಯಾವ ಕಾರ್ಯವನ್ನು ಮಾಡೋದಕ್ಕಾದ್ರೂ ನನಗೆ ಸ್ವಾತಂತ್ರ್ಯ ಇದೆ. ಒಳ್ಳೇದನ್ನು ಮಾಡೋದಕ್ಕಾದ್ರೂ ಸ್ವಾತಂತ್ರ್ಯ ಇದೆ, ಕೆಟ್ಟದನ್ನು ಮಾಡೋದಕ್ಕಾದ್ರೂ ಸ್ವಾತಂತ್ರ್ಯ ಇದೆ.
ಆದರೆ
ಅಂದ್ರೆ ಮನುಷ್ಯನಿಗೆ ಇವತ್ತು ಪಾಪ ಬೇಕಾದ್ರೂ ಮಾಡ್ಬೋದು, ನೀತಿವಂತನಾಗಿ ಬೇಕಾದ್ರೂ ಬೇಕು ಬದುಕ್ಬೋದು. ಯಾಕೆಂದ್ರೆ ದೇವರು ಮನುಷ್ಯನಿಗೆ ಕೊಟ್ಟಿರುವಂತ ಸ್ವತಂತ್ರ. ಯಾಕೆಂದ್ರೆ ಮನುಷ್ಯನನ್ನ ಆತನು ನೀತಿವಂತನ ಅನೀತಿವಂತನ ಅಂತೇಳಿ ತೀರ್ಮಾನ ಮಾಡ್ಬೇಕು ಅಂದ್ರೆ ಈ ರೀತಿಯಾಗಿ ಸ್ವತಂತ್ರವಾಗಿ ಬಿಟ್ರೇನೇನೆ ಒಬ್ಬ ಮನುಷ್ಯನಿಗೆ ಪಾಪ ಮಾಡೋದಕ್ಕೆ ಅವಕಾಶ ಇಲ್ಲ ಅಂದ್ಕೊಳ್ಳಿ. ಪಾಪ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಅಂದ್ರೆ ಆತನು ಶ್ರೇಷ್ಠನು ಎಂಬುದಾಗಿ ತೀರ್ಮಾನ ಮಾಡಿದ್ರೆ ಅದು ಯಾವ ರೀತಿಯಾಗಿ ಸರಿಯಾಗಿರ್ತತೆ? ಒಬ್ಬ ಮನುಷ್ಯನ ಮುಂದೆ ಒಂದು ಲಕ್ಷ ದುಡ್ಡನ್ನು ಹಾಕಿ ಆತನು ಅದನ್ನ ತೆಗೆದುಕೊಳ್ತಾನ ಇಲ್ವಾ ಅಂತ ಹೇಳಿ ಪರೀಕ್ಷೆ ಮಾಡಿ ನೋಡಿದ್ರೆ ಆತನ ಒಂದು ಗುಣ ಏನು ಅಂತ ಹೇಳಿ ಗೊತ್ತಾಗುತ್ತೆ. ಆದ್ರೆ ಆತನ ಮುಂದೆ ಯಾವ ಪರೀಕ್ಷೆಯನ್ನೇ ಇಟ್ಟಿಲ್ಲ, ದುಡ್ಡನ್ನೇ ಇಟ್ಟಿಲ್ಲ, ಆತನ ತೆಗೆದುಕೊಳ್ಳಲ್ಲ ಅಂತ ಹೇಳಿ ನಾವು ತೀರ್ಮಾನ ಮಾಡಿ ಈತನು ಒಳ್ಳೆನು ಅಂತ ಹೇಳಿ ತೀರ್ಮಾನ ಮಾಡೋದಕ್ಕೆ ಬರುತ್ತಾ? ಬರಲ್ಲ. ಆ ರೀತಿಯಾಗಿ ದೇವರು ಆತನಿಗೆ ಸ್ವಾತಂತ್ರ್ಯವನ್ನ, ಮನುಷ್ಯನಿಗೆ ಸ್ವಾತಂತ್ರ್ಯವನ್ನ ಕೊಟ್ಟು ಯಾವ ರೀತಿಯಾಗಿ ಬದುಕ್ತಾರೆ ಎಂಬುದಾಗಿ ದೇವರು ತೀರ್ಮಾನ ಮಾಡಿ ಕೊನೆದಾಗಿ ನೋಡೋದಕ್ಕೋಸ್ಕರವೇ ಆತನಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಎನ್ನುವಂಥ ರೀತಿಯಲ್ಲಿ ವಿವೇಚನೆ ಮಾಡುವಂಥ ಜ್ಞಾನವನ್ನ ಕೊಟ್ಟಿದ್ದಾನೆ, ಆಯುಷ್ಕಾಲವನ್ನ ಕೊಟ್ಟಿದ್ದಾನೆ ಕೂಡ, ಮತ್ತೆ ಆಜ್ಞೆಯನ್ನ ಕೊಟ್ಟಿದ್ದಾನೆ. ಆಜ್ಞೆಯನ್ನು ಕೂಡ ಕೊಟ್ಟು ಆಜ್ಞೆಯನ್ನ ಕೊಟ್ಟಿದ್ದಲ್ದಲೇನೆ ಯಾವುದನ್ನು ಆರಿಸ್ಕೊಳ್ತಾರೋ ಎಂಬುದಾಗಿ ದೇವರು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾನೆ. ಇಲ್ಲಿ ಏನ್ ಹೇಳ್ತಾನೆ ಪೌಲನು, ಎಲ್ಲವನ್ನು ಮಾಡೋದಕ್ಕೆ ಸ್ವಾತಂತ್ರ್ಯ ಉಂಟು,
ಆದರೆ ಎಲ್ಲವೂ ವಿಹಿತವಾಗಿರುವುದಿಲ್ಲ.
ಎಲ್ಲವೂ ವಿಹಿತವಾಗಿರುವುದಿಲ್ಲ, ಎಲ್ಲವನ್ನು ಮಾಡೋದಕ್ಕೆ ಸ್ವಾತಂತ್ರ್ಯ ಇದೆ, ಆದ್ರೆ ನೀನು ಪಾಪವನ್ನ ಮಾಡ್ದ ಅದು ನಿನಗೆ ಕೇಡಾಗಿ ಪರಿಣಮಿಸುತ್ತೆ ಎಂಬುದಾಗಿ ದೇವರು ಇಲ್ಲಿ ಹೇಳ್ತಿರುವಂತ ಮಾತು. ಒಂದು ತೆಸಲೋನಿಕ ಐದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನವನ್ನು ಗಮನಿಸಿ.
ಆದರೆ ಎಲ್ಲವನ್ನೂ ಪರಿಶೋಧಿಸಿ ಒಳ್ಳೆಯದನ್ನೇ ಭದ್ರವಾಗಿ ಹಿಡಿದುಕೊಳ್ಳಿರಿ.
ಗಮನಿಸಿ, ಇಲ್ಲಿ ಏನಿದೆಯೋ ಆದರೂ ದೇವರಿಲ್ಲಿ ಬರೆಸಿರುವಂತ ಮಾತುಗಳನ್ನ, ಆದರೆ ಎಲ್ಲವನ್ನ ಪರಿಶೋಧಿಸಿ ಒಳ್ಳೆಯದನ್ನೇ ಭದ್ರವಾಗಿ ಹಿಡಿದುಕೊಳ್ಳಿರಿ. ಒಳ್ಳೆಯದನ್ನ ಭದ್ರವಾಗಿ ಹಿಡಿದುಕೊಳ್ಳ್ರಿ. ನಿಮಗೇನೋ ಸ್ವಾತಂತ್ರ್ಯ ಇದೆ ಅಂತ ಹೇಳಿ ನೀವೇನಾದ್ರೂ ಕೆಟ್ಟದ್ರ ಹಿಂದೆ ಹೋದ್ರೋ ದೇವರು ನಾಶ ಮಾಡ್ತಾನೆ. ಆಗಿರುವಂತ ಕಾರಣ ಎಲ್ಲವನ್ನ ಪರಿಶೋಧನೆ ಮಾಡ್ರಿ. ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಎಂಬುದಾಗಿ ಪರಿಶೋಧನೆ ಮಾಡ್ರಿ. ಕೆಟ್ಟದಿತ್ತ ಕೆಟ್ಟದನ್ನ ಬಿಟ್ಟು ನೀವು ದೂರ ಹೋಗ್ಬೇಕು. ಇವತ್ತು ಮನುಷ್ಯನಿಗೆ ಜ್ಞಾನೋಕ್ತಿಗಳಲ್ಲಿ ಒಂದು ವಾಕ್ಯವು ಬರೆಯಲ್ಪಟ್ಟಿದೆ. ಅದೇನು ಅಂತಂದ್ರೆ, ಜ್ಞಾನಿಯಾದಂಥವನು ಕೇಡನ್ನ ನೋಡಿ ಸರಿದುಕೊಳ್ಳುವನು ಅಂತನ. ಇವತ್ತು ಮನುಷ್ಯನನ್ನ ಪಾಪದಲ್ಲಿ ಸಿಕ್ಕಿಸುವಂತ ಯಾವುದೋ ಸಂದರ್ಭ ಬರುತ್ತೆ ಅಂದ್ಕೊಳ್ಳಿ, ಆ ಬಂದಂತ ಆ ಬಂದ ಸಂದರ್ಭದಿಂದ ಮನುಷ್ಯನು ದೂರ ಓಡಿ ಹೋಗ್ಬೇಕು. ಒಬ್ಬ ಮನುಷ್ಯನಿಗೆ ವ್ಯಭಿಚಾರ ಮಾಡುವಂತ ಸಂದರ್ಭ ಬಂದ್ಬಿಡುತ್ತೆ ಅಂದ್ಕೊಳ್ಳಿ, ಏನೋ ಕಣ್ಣಿನ ಆಸೆ, ಶರೀರ ಆಸೆಗಳು, ಯಾರು ನೋಡದೇ ಇರುವಂತ ಪರಿಸ್ಥಿತಿ ಇದ್ದಂಥ ಸಮಯದಲ್ಲಿ, ಅವನಿಗೇನೋ ತಪ್ಪು ಮಾಡೋದಕ್ಕೆ ಅವಕಾಶ ಇದ್ದಂಥ ಸಮಯದಲ್ಲಿ ಆತನೇನ್ ಮಾಡ್ಬೇಕು? ಯಾರು ಇಲ್ಲ ಅವಕಾಶ ಇದೆ ಅಂತ ಹೇಳಿ ತಪ್ಪನ್ನ ಮಾಡ್ಬೇಕಾ? ಆ ರೀತಿಯಾಗಿ ಮಾಡಬಾರ್ದಂತೆ. ದೇವರ ಮಾತಿನ ಪ್ರಕಾರ ಅಂತ ಒಂದು ಸಂದರ್ಭಗಳಲ್ಲಿ ನೀನು ನೀನು ದೂರ ಹೊರಟೋಗು, ನೀನು ಅಂಥದ್ರ ಬಿಟ್ಟು ದೂರ ಹೊರಟೋಗು ಎಂಬುದಾಗಿ ಹೇಳುತ್ತೆ. ಒಂದ್ ವೇಳೆ ಏನೋ ಭಯಂಕರವಾದಂಥ ರೀತಿಯಲ್ಲಿ ದ್ವೇಷ ಮಾಡುವಂತ ಪರಿಸ್ಥಿತಿ ಬರುತ್ತೆ ಅಂದ್ಕೊಳ್ಳಿ, ಏನೋ ದೊಡ್ಡ ಗಲಾಟೆ ಆಗುತ್ತೆ ಅಂದ್ಕೊಳ್ಳಿ, ಇವತ್ತು ನಾವು ಆ ಆ ಒಂದು ಸಮಯಗಳಲ್ಲಿ ನಾವು ನಾಲ್ಗೆ ಮೀರಿ ಏನೋ ಮಾತಾಡ್ತೀವಿ ಅಂದ್ಕೊಳ್ಳಿ, ಆ ಮಾತಾಡಿದಾಗ ದೇವ್ರ ಕೈಯಲ್ಲಿ ಬೀಳ್ತೀವಿ. ಆಗಿರುವಂತ ಕಾರಣ ಅಂತ ಸಂದರ್ಭಗಳಲ್ಲಿ ಯಾರೇ ಏನೇ ಮಾತಾಡಿದ್ರು ಕೂಡ ಅಲ್ಲಿಂದ ದೂರ ಹೋಗ್ಬೇಕು. ಯಾಕೆಂದ್ರೆ ನಮ್ಮನ್ನ ನಾವು ಪಾಪಗಳಿಂದ ಕಾಪಾಡಿಕೊಳ್ಬೇಕು, ಪಾಪಗಳಿಂದ ನಾವು ದೂರ ಹೋಗ್ಬೇಕು. ಅದೇ ಇಲ್ಲಿರುವಂತ ಮಾತು ಗಮನಿಸಿ. ಎಲ್ಲವ ಆದರೆ ಎಲ್ಲವನ್ನ ಪರಿಶೋಧಿಸಿ ಒಳ್ಳೇದನ್ನೇ ಭದ್ರವಾಗಿ ಹಿಡಿದುಕೊಳ್ಳ್ರಿ. ಒಳ್ಳೇದನ್ನ ಭದ್ರವಾಗಿ ಹಿಡಿದುಕೊಳ್ಳಿ. ಯಾರೋ ಏನೋ ಅಂತಾರೆ, ಯಾರೋ ಏನೋ ಮಾಡ್ತಾರೆ ಅಂತ ಹೇಳಿ ದ್ವೇಷ ಅಸೂಯೆ ಮಾಡುವಂಥದರ ಹಿಂದೆ ಯಾವ ಪ್ರಯೋಜನವೂ ಕೂಡ ಇಲ್ಲ. ದ್ವೇಷ ಅಸೂಯೆ ಮಾಡುವಂಥದರ ಹಿಂದೆ ಇರುವಂಥದ್ದೇನು ಅಂದ್ರೆ ದೇವರ ರೌದ್ರ ಆಗಿರುವಂಥ ಕಾರಣ ಕೆಲವೊಂದು ನಮ್ಮನ್ನ ಪಾಪಕ್ಕೆ ಸಿಕ್ಕಿಸುವಂಥ ಸಮಯಗಳು ಬಂತು ಅಂದ್ರೆ ಅಲ್ಲಿಂದ ನಾವು ದೂರ ಹೊರಟೋಗ್ಬೇಕು. ಅಲ್ಲಿ ಹತ್ರದಲ್ಲಿ ಇರಬಾರ್ದು, ಇದ್ರೆ ದೇವರ ಕೈಯಲ್ಲಿ ಬೀಳ್ತೀವಿ. ಇವತ್ತು ಮನುಷ್ಯನ ಏನ್ ಮಾಡ್ತಾ ಇದ್ದಾನೆ, ಇಂಥ ಪಾಪಗಳನ್ನೆಲ್ಲ ಮಾಡ್ಕೊಂಡ್ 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 ಬರ್ತಾ ಇದ್ದಾನೆ. ದೇವರ ಇಂಥ ಈ ರೀತಿಯಾಗಿ ಆಲೋಚನೆಯನ್ನ ಇಟ್ಕೊಂಡು ಇಂಥ ಆಯುಷ್ಕಾಲವನ್ನು ಕೊಟ್ಟು ದೇವ್ರ ಇಷ್ಟೆಲ್ಲ ಎಚ್ಚರಿಕೆಗಳನ್ನು ಕೊಟ್ಟರು ಕೂಡ ಮನುಷ್ಯನು ಎಷ್ಟೋ ಘೋರವಾದಂತಹ ಅಪರಾಧಗಳನ್ನ, ಪಾಪಗಳನ್ನ ಕೆಲವರು ನಕ್ಸಲೈಟ್ಸ್ಗಳಾಗಿ ಬದಲಾಗ್ತಾರೆ ಬದಲಾಗ್ತಾರೆ. ಇನ್ನು ಕೆಲವರು ಮತ ಮತಛಂದಸವಾದಿಗಳಾಗಿ ಬದಲಾಗ್ತಾರೆ, ನಾಸ್ತಿಕರಾಗಿ ತಯಾರಾಗ್ತಾರೆ. ಈ ಸಮಾಜದಲ್ಲಿ ಭಯಂಕರ ರೀತಿಯಲ್ಲಿ ಒಬ್ಬೊಬ್ಬ ಮನುಷ್ಯರು ಕೂಡ ಒಂದೊಂದು ರೀತಿಯಲ್ಲಿ ದೇವರಿಗೆ ವ್ಯತಿರೇಕವಾಗಿ ಜೀವಿಸುವುದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಒಬ್ಬ ವ್ಯಭಿಚಾರಿ, ಒಬ್ಬ ಕಳ್ಳನು, ಒಬ್ಬ ಸುಳ್ಳನು, ಒಬ್ಬ ಮೋಸಗಾರನು, ಒಬ್ಬ ದ್ವೇಷವನ್ನ ದೇಶವನ್ನೇ ಹಾಳು ಮಾಡುವಂಥವನು, ಒಬ್ಬ ಹಣದಾಸೆಗೋಸ್ಕರ ಯಾವ ಕೆಟ್ಟ ಕೆಲಸಕ್ಕಾದ್ರೂ ಕೈ ಹಾಕುವಂಥದ್ದು. ಅಂದ್ರೆ ಇವೆಲ್ಲವೂ ಕೂಡ ದೇವರು ವ್ಯತಿರೇಕಿಸುವಂತ, ದೇವರು ದ್ವೇಷ ಮಾಡುವಂತ ಕೆಲಸಗಳಿವು.
ಆದ್ರೆ ಇವೆಂಥದ್ದು ಇವೆಲ್ಲವನ್ನ ಮಾಡ್ತಾ ಇದ್ದಾನೆ. ಯಾಕೆ ದೇವರು ಇವೆಲ್ಲವುಗಳನ್ನ ನಿಲ್ಲಿಸಲ್ಲ ಅಂದ್ರೆ, ಮನುಷ್ಯನನ್ನ ಆ ರೀತಿಯಾಗಿ ನಿಲ್ಲಿಸಿದ್ರೆ ಮನುಷ್ಯನ ಒಂದು ಕ್ವಾಲಿಟಿ ಏನು ಅನ್ನುವಂಥದ್ದು ಗೊತ್ತಾಗಲ್ಲ. ಆಗಿರುವಂಥ ಕಾರಣವೇ ಮನುಷ್ಯನಿಗೆ ಸ್ವತಂತ್ರ ಕೊಟ್ಟಿರುವಂಥ ಕಾರಣ, ನೀನು ಯಾವ ರೀತಿಯಾಗಿ ಬದುಕ್ತೀಯ ಬದುಕು ಈ ಭೂಮಿ ಮೇಲೆ ಬಿಟ್ಬಿಡ್ತಾನೆ. ಆದ್ರೆ ಮನುಷ್ಯನಿಗೆ ಕೊಟ್ಟಿರುವಂಥ ಆಯುಷ್ಕಾಲ ಮುಗಿಯುತ್ತಲ್ಲ, ಆ ಒಂದು ಸಮಯದಲ್ಲಿ ಯಾವುದೇ ಕಾರಣಕ್ಕೂ ದೇವರು ಬಿಡಲ್ಲ. ಆಯುಷ್ಕಾಲದ ಆಯುಷ್ಕಾಲವು ದೇವ್ರು ಕೊಟ್ಟಿರುವಂಥ ಆಯುಷ್ಕಾಲವು ಮುಗಿಯುವವರೆಗೂ ಕೂಡ ಮನುಷ್ಯನ ವಿಷಯಕ್ಕೆ ದೇವರು ಹೋಗಲ್ಲ. ದೇವ್ರು ಕೊಟ್ಟಿರುವಂಥ ಆಯುಷ್ಕಾಲ ಈ ಭೂಮಿಯಲ್ಲಿ ಮುಗಿದ ಸಮಯದಲ್ಲಿ ದೇವ್ರು ಯಾವುದೇ ಕಾರಣಕ್ಕೂ ಕೂಡ ಬಿಡಲ್ಲ. ಇವತ್ತು ಕೆಲವರ ವಿಚಾರದಲ್ಲಿ ನಾವು ಮನುಷ್ಯನ ಏನಂದ್ಕೊಂಡ್ಬಿಡ್ತೀವಿ ಅಂದ್ರೆ, ಕೆಟ್ಟ ರೀತಿಯಾಗಿ ಬದುಕುವಂಥವ್ರಿಗೇನೇನೆ ಒಳ್ಳೇದಾಗ್ತತೆ, ಅವ್ರಿಗೆ ಯಾವ ಶಿಕ್ಷೆ ಬರಲ್ಲ, ಅವರು ಆರಾಮಾಗಿ ಇರ್ತಾರೆ ಅಂತ ಹೇಳಿ ನಾವು ಸರ್ವಸಾಧಾರಣವಾಗಿ ಮಾತಾಡ್ತಿರ್ತಾರೆ. ಅದನ್ನ ನಾವು ಕೇಳಿದೀವಿ, ನಾವು ಕೂಡ ಸ ಕೆಲವು ಸಂದರ್ಭಗಳಲ್ಲಿ ನಾವು ಆ ರೀತಿಯಾಗಿ ಆಲೋಚನೆ ಮಾಡಿದ್ದು ಉಂಟು, ಮಾತನಾಡಿರುವಂಥದ್ದು ಉಂಟು. ಆದ್ರೆ ಸತ್ಯಗಳನ್ನು ಅರ್ಥ ಮಾಡಿಕೊಂಡಂತ ನಾವು ಗ್ರಹಿಸಬೇಕಾಗಿರುವಂಥ ವಿಚಾರ ಏನು ಅಂದ್ರೆ, ಮನುಷ್ಯನು ಈ ಭೂಮಿ ಮೇಲೆ ನೀತಿವಂತನಾಗಿ ಆದ್ರೂ ಬದುಕ್ಬೋದು, ಅನೀತಿವಂತನಾಗಿ ಆದ್ರೂ ಬದುಕ್ಬೋದು. ಒಂದು ವೇಳೆ ನೀತಿವಂತನಾಗಿ ಬದುಕುವಂತಂದ್ರೆ ಭಯಂಕರವಾದಂಥ ಕಷ್ಟಗಳು ಬರ್ತತೆ. ಒಂದು ವೇಳೆ ಅನೀತಿವಂತನಾಗಿ ಬದುಕುವಂತಂದ್ರೆ ಸ್ವಲ್ಪ ಕಾಲ ಅವ್ನು ಸುಖವಾಗಿರ್ಬೋದೇನೋ ಅಷ್ಟೇ, ಸ್ವಲ್ಪ ಕಾಲ ಪಾಪ ಭೋಗದಲ್ಲಿ ಆತನ ಸ್ವಲ್ಪ ಕಾಲ ಸುಖವಾಗಿರ್ಬೋದೇನೋ, ಅನಂತರ ಭಯಂಕರವಾದಂಥ ಶ್ರಮೆ, ಬ ಶಾಶ್ವತವಾದಂಥ ಶಿಕ್ಷೆಗೆ ಹೋಗ್ತಾನೆ. ಆದ್ರೆ ಈ ಭೂಮಿ ಮೇಲೆ ಸ್ವಲ್ಪ ಕಾಲ ದೇವರಿಗೋಸ್ಕರ ಕಷ್ಟಪಟ್ಟರೆ ಅನಂತ ಕಾಲದಲ್ಲಿ ನಾವು ಸುಖವಾಗಿರ್ಬೋದು. ಆಗಿರುವಂತ ಕಾರಣವೇ ದೇವರು ಯಾವ ಮನುಷ್ಯನನ್ನು ಕೂಡ ತಡೆಯಲ್ಲ. ಒಂದ್ ವೇಳೆ ಮನುಷ್ಯನ ಪಾಪ ಮಾಡ್ತಾನ, ಅದಾತನಿಷ್ಟ. ನೀತಿವಂತನಾಗಿ ಬದುಕ್ತಾನ, ಅದಾತನಿಷ್ಟ. ದೇವರೇ ಒಂದ್ ವೇಳೆ ಮನುಷ್ಯನನ್ನ ಮಾರ್ಪಡಿಸುವಂತದ್ದಾಗಿದ್ರೆ ದೇವ್ರೇನಕ್ಕೆ ನೀವು ಸರ್ವಲೋಕಕ್ಕೆ ಹೋಗಿ ಆ ಸುವಾರ್ತೆನ ಸಾರಿ ಎಂಬುದಾಗಿ ಹೇಳ್ತಾ ಇದ್ರು? ದೇವ್ರಿಗೆ ಯಾವ ಮನುಷ್ಯನನ್ನು ಕೂಡ ದೇವರೇ ಮಾರ್ಪಡಿಸಲ್ಲ. ಮನುಷ್ಯನ ಇದನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಇವತ್ತು ಮನುಷ್ಯನ ಇನ್ನೂ ಒಂದು ವಿಚಾರದಲ್ಲಿ ಆತನೇನ್ ತಿಳ್ಕೊಂಡಿದ್ದಾನೆ ಅಂದ್ರೆ, ನಾವೆಲ್ಲರೂ ಈ ಮನುಷ್ಯರೆಲ್ಲರೂ ಕೂಡ ಈ ರೀತಿಯಾಗಿ ಅಪರಾಧವನ್ನ ತಪ್ಪುಗಳನ್ನು ಮಾಡ್ತಾ ಇರುವಂತ ಕಾರಣ ದೇವರು ಕೂಡ ಅಪರಾಧ ಮಾಡುವಂತವನೇ ಅಂತ ಹೇಳಿ ಅಂದ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ದೇವರೇ ಈ ಮಾತನ್ನು ಮಾತಾಡ್ತಾರೆ. ಒಂದ್ಸರಿ ಕೀರ್ತನೆಗಳು ಇಪ್ಪತ್ತು ಐವತ್ತನೇ ಕೀರ್ತನೆ ಹದಿನಾರನೇ ವಚನದಿಂದ ಗಮನಿಸಿ. ಐವತ್ತನೇ ಕೀರ್ತನೆ ಹದಿನಾರನೇ ವಚನದಿಂದ, ದುಷ್ಟರಿಗಾದರೂ ದೇವರು ಹೇಳುವುದೇನೆಂದರೆ,
ದುಷ್ಟರಿಗಾದರೋ ದೇವರು ಹೇಳುವುದೇನೆಂದರೆ, ನನ್ನ ವಿಧಿಗಳನ್ನು ಪಠಿಸುವುದಕ್ಕೆ ನಿಮಗೇನು ಬಾಧ್ಯತೆ ಉಂಟು?
ನನ್ನ ವಿಧಿಗಳನ್ನು ಪಠಿಸುವುದಕ್ಕೆ ನಿಮಗೇನು ಬಾಧ್ಯತೆ ಉಂಟು?
ನನ್ನ ನಿಬಂಧನೆಗಳನ್ನು ಉಚ್ಚರಿಸುವುದು ಉಚ್ಚರಿಸುವುದು ನಿಮಗೇನು ಕೆಲಸ?
ನನ್ನ ನಿಬಂಧನೆಗಳನ್ನ ಉಚ್ಚರಿಸುವುದು ನಿಮಗೇನು ಕೆಲಸ?
ನೀವು ನನ್ನ ಸುಶಿಕ್ಷಣವನ್ನು ಹೇಗೆ ಹಗೆ ಮಾಡುತ್ತೀರಲ್ಲ?
ನೀವು ನೀವು ನನ್ನ ಸುಶಿಕ್ಷಣವನ್ನ ಹಾಗೆ ಮಾಡ್ತೀರ. ನಾನು ನಿಮಗೆ ಒಳ್ಳೆ ರೀತಿಯಾಗಿರ್ಲಿ ಎಂಬುದಾಗಿ ಶಿಕ್ಷಣವನ್ನ ಕೊಟ್ರೆ ನೀವು ಅದನ್ನ ಹಾಗೆ ಮಾಡ್ತೀರಾ. ಅದರ ದುಷ್ಟರ ವಿಷಯದಲ್ಲಿ ಮಾತಾಡ್ತಾ ಇದ್ದಾನೆ ದೇವರು. ಹಾ,
ನನ್ನ ಆಜ್ಞೆಯನ್ನು ಉಲ್ಲಂಘಿಸುತ್ತೀರಿ.
ನನ್ನ ಆಜ್ಞೆಯನ್ನು ಉಲ್ಲಂಘಿಸುತ್ತೀರಿ.
ನೀವು ಚೋರರೊಡನೆ ಸಂತೋಷದಿಂದ ಸೇರುತ್ತೀರಿ,
ನೀವು ಚೋರರೊಡನೆ ಸಂತೋಷಿಸುತ್ತೀರಿ, ನನ್ನ ಆಜ್ಞೆಯನ್ನು ಉಲ್ಲಂಘಿಸುತ್ತೀರಿ. ಹ
ಜಾರರ ಒಡನಾಟವೇ ನಿಮಗೆ ಇಷ್ಟ.
ಜಾರರ ಒಡನಾಟವು ನಿಮಗೆ ಇಷ್ಟ, ಅಂದ್ರೆ ಕೆಟ್ಟತನವನ್ನು ನಡೆಸುವಂತವರ ಸಹವಾಸವು ನಿಮಗೆ ಇಷ್ಟ.
ನಿಮ್ಮ ಬಾಯನ್ನು ಕೇಡಿಗೆ ಒಪ್ಪಿಸುತ್ತೀರಿ, ನಾಲಿಗೆಯು ಮೋಸವನ್ನು ನೇಯುತ್ತದೆ.
ನಿಮ್ಮ ಬಾಯನ್ನ ಕೇಡಿಗೆ ಒಪ್ಪಿಸುತ್ತೀರಿ. ಆ ನಾಲಿಗೆಯು ಮೋಸದ ಮಾತುಗಳನ್ನು ಮಾತನಾಡುತ್ತೆ.
ಸಹೋದರರನ್ನು
ಗಮನಿಸಿ ಅಲ್ಲಿರುವಂತ ಮಾತನ್ನ, ನಾಲಿಗೆಯು ಮೋಸದ
ಮೋಸವನ್ನು ನೇಯುತ್ತದೆ.
ಮೋಸವನ್ನು ನೇಯುತ್ತದೆ. ನಾವು ಬಟ್ಟೆ ನೇಯುವಂಥದ್ದನ್ನು ನಾವು ತಿಳ್ಕೊಂಡಿದೀವಿ, ಗೊತ್ತಿದೆ. ಆದ್ರೆ ಮೋಸವನ್ನು ನೇಯುತ್ತ ನಾಲಿಗೆ? ಹೌದು. ಆ
ಸಹೋದರರನ್ನು ಕ್ಷುದ್ರ ಮಾಡುತ್ತಾ ಕೂತುಕೊಳ್ಳುತ್ತೀರಿ, ಒಡಹುಟ್ಟಿದವರನ್ನು ದೂರುತ್ತೀರಿ,
ಹಾ ಹಾ ಅಂದ್ರೆ ಒಬ್ಬ ಮನುಷ್ಯನ ವಿಷಯದಲ್ಲಿ ಕೆಟ್ಟದಾಗಿ ಮಾತನಾಡ್ತಾ ಕಾಲ ಕಳೀತೀರಾ, ಕೂತ್ಕೊಂತೀರಾ? ಹಾ ಒಡ ಹುಟ್ಟಿದವ್ರನ್ನ ದೂರ್ತೀರಾ?
ಒಡಹುಟ್ಟಿದವರನ್ನು ದೂರುತ್ತೀರಿ. ನೀವು ಹೀಗೆ ಮಾಡಿದರೂ
ನೀವು ಹೀಗೆ ಮಾಡಿದರು ಅಂದ್ರೆ ಇವರೆಲ್ಲ ಅಪರಾಧಗಳನ್ನ ಮನುಷ್ಯನ ನೀನು ಮಾಡ್ಕೊಂಬಂದ್ರು.
ನಾನು ಸುಮ್ಮನೆ ನಾನು ಸುಮ್ಮನೆ ಇದ್ದದರಿಂದ ಇದ್ದದರಿಂದ
ಹಾ ನಾನು ಸುಮ್ಮನೆ ನಾನು ಸುಮ್ಮನೆ ಇದ್ದದ್ರಿಂದ ನಿಮಗೆ ಶಿಕ್ಷೆಯನ್ನು ತಕ್ಷಣಕ್ಕೆ ಕೊಡದಲೇ ಇದ್ದಿದ್ರಿಂದ ದೇವರು
ದೇವರು ನಮ್ಮಂಥವನೇ ಎಂದು ನೆನೆಸಿಕೊಂಡಿರಿ.
ದೇವರು ನಮ್ಮಂತವನೇ ಅಂತೇಳಿ ನೀವು ಅಂದ್ಕೊಂಬಿಟ್ಟಿದ್ದೀರಾ. ದೇವರು ಹೇಳ್ತಿರೋಂಥ ಮಾತನ್ನ ಗಮನಿಸಿ. ಮನುಷ್ಯನ ನೀನು ತಪ್ಪನ್ನ ಮಾಡಿದ್ಯಾ, ನೀನ್ ತಪ್ಪಿಗೆ ತಕ್ಕಂತೆ ನಾನು ಆ ಕ್ಷಣದಲ್ಲಿ ಶಿಕ್ಷೆ ಕೊಡದೇ ಇರುವಂತ ಕಾರಣ ದೇವರು ನಮ್ಮಂತವನೇ ಅಂತೇಳಿ ನೀನು ಅಂದ್ಕೊಂಡಿದ್ಯಾ. ಆಗ ಅಂದ್ಕೊಳ್ಳುವಂಥದ್ದು ತಪ್ಪು. ದೇವರು ನಮ್ಮಂತವನಲ್ಲ. ಯಾಕೆಂದ್ರೆ ಆತನು ಹಳೆ ಒಡಂಬಡಿಕೆಯಲ್ಲಿ ಎಷ್ಟೋ ಮಾತುಗಳನ್ನು ಹೇಳ್ತಾನೆ, ನಾನು ಪರಿಶುದ್ಧರಾಗಿರುವಂತ ಕಾರಣ ನೀವು ಪರಿಶುದ್ಧರಾಗಿರಿ, ನೀವು ದೇವಜನರಿಗೆ ತಕ್ಕಂತೆ ಇರಬೇಕೆಂಬುದಾಗಿ ಹೇಳಿದ್ದಾನೆ. ಅಂದ್ರೆ ಇವೆಲ್ಲವೂ ಕೂಡ ಏನು, ದೇವರು ಮನುಷ್ಯನಿಗೆ ಒಳ್ಳೆ ರೀತಿಯಾಗಿ ಬದುಕುವುದಕ್ಕೆ ಹೇಳಿರುವಂತ ಮಾತುಗಳು. ದೇವರು ಒಂದು ವೇಳೆ ಕೆಟ್ಟತನವನ್ನು ನಡೆಸುವಂತಂದ್ರೆ ಮನುಷ್ಯನು ಕೂಡ ಕೆಟ್ಟತನ ನಡೆಸಿದ್ರು ಕೂಡ ಆತನ ಏನು ಶಿಕ್ಷೆಯನ್ನು ಕೊಡಲ್ಲ, ಆತನು ಮೆಚ್ಕೊಳ್ತಾನೆ. ಆದ್ರೆ ದೇವರು ಪರಿಶುದ್ಧನಾಗಿರುವಂತ ಕಾರಣ ಮನುಷ್ಯನು ಪರಿಶುದ್ಧನಾಗಿ ಬದುಕ್ತಲೇ ಇದ್ರೆ ದೇವರು ಮನುಷ್ಯನನ್ನು ಸುಮ್ಮನೆ ಬಿಡಲ್ಲ. ಇವತ್ತು ಮನುಷ್ಯನು ಈ ಭೂಮಿಯಲ್ಲಿ ದೇವರು ಕೊಟ್ಟಿರುವಂತ ಸ್ವತಂತ್ರಕ್ಕನುಸಾರವಾಗಿ ಅವನು ಇಷ್ಟ ಬಂದಂತ ರೀತಿಯಲ್ಲಿ ಬದುಕ್ತವನೇ, ದೇವರವನನ್ನು ತಡೆಯಡೆಯಲ್ಲ, ಬದುಕ್ಲಿ. ಆದ್ರೆ ದೇವರು ಏನ್ ಮಾಡ್ತಾನೆ ಗೊತ್ತಾ? ಒಂದು ದಿನ ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತಾರನೇ ವಚನವನ್ನು ಗಮನಿಸಿ. ಮತ್ತಾಯ ಸುವಾರ್ತೆ ಹನ್ನೆರಡು ಮೂವತ್ತಾರು.
ನಾ ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು
ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯ ದಿನದಲ್ಲಿ ಉತ್ತರವನ್ನ ಕೊಡಬೇಕು.
ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯವಿಚಾರಣೆಯ ದಿನದಲ್ಲಿ ಉತ್ತರ ಕೊಡಬೇಕು.
ಅವನು ಮಾತು ಬರುವುದಕ್ಕೆ ಮೊದಲುಗೊಂಡು ಮಾತು ಅವನಿಗೆ ನಿಲ್ಲುವಂತ ಕಾಲದವರೆಗೂ ಕೂಡ ಆತನು ಎಷ್ಟು ಮಾತುಗಳನ್ನು ಮಾತನಾಡಿದನೋ ಅದರಲ್ಲೂ ಕೂಡ ಗಮನಿಸಿ, ಸುಮ್ಮನೆ ಹಿಂಗಂದೆ ಎಂಬುದಾಗಿ ಮಾತಾಡ್ತಿರ್ತಾರೆ. ನೀನು ಸುಮ್ಮನೆ ಆಡಿದ ಪ್ರತಿಯೊಂದು ಮಾತಿನ ವಿಷಯದಲ್ಲೂ ಕೂಡ ಲೆಕ್ಕ ಕೊಡಬೇಕು ಎಂಬುದಾಗಿ ದೇವರು ಹೇಳಿದ್ದಾನೆ. ಇವೆಲ್ಲವೂ ಕೂಡ ದೇವರು ಮನುಷ್ಯನಿಗೆ ಕೊಟ್ಟಿರುವಂಥ ಎಚ್ಚರಿಕೆ. ದೇವರೇನ ಆಯುಷ್ಕಾಲ ಕೊಟ್ಟಿದ್ದಾನೆ, ಆರೋಗ್ಯ ಕೊಟ್ಟಿದ್ದಾನೆ, ಈ ಪಂಚಭೂತಗಳನ್ನ ಕೊಟ್ಟಿದ್ದಾನೆ, ಭೂಮಿ ಆಕಾಶಗಳನ್ನ ಕೊಟ್ಟಿದ್ದಾನೆ, ಭೂಮಿಯ ಮೇಲೆ ಆಕಾಶ ಭೂಮಿಯಲ್ಲಿರುವಂಥ ಸಮಸ್ತವನ್ನ ಕೊಟ್ಟಿದ್ದಾನೆ. ಯಾವ ರೀತಿಯಾಗಿದ್ರು ಕೂಡ ತಿಂದು ತೇಗಿ ಸುಖವನ್ನು ಅನುಭವಿಸ್ಬೋದು ಅಂತ ಹೇಳಿ ಅಂದ್ಕೊಂಡಿದ್ದಾನೆ ಮನುಷ್ಯನು. ಇವೆಲ್ಲವನ್ನು ಅನುಭವಿಸಿದ್ದಕ್ಕೆ ಲೆಕ್ಕವನ್ನು ಕೊಡಬೇಕು. ಅಷ್ಟು ಮಾತ್ರವೇ ಅಲ್ಲ, ಎರಡು ಕೊರಿಂಥ ಐದನೇ ಅಧ್ಯಾಯ ಹತ್ತನೇ ವಚನವನ್ನು ಗಮನಿಸಿ.
ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ
ಯಾಕೆಂದರೆ ಪ್ರತಿಯೊಬ್ಬನು ಪ್ರತಿಯೊಬ್ಬನು ಎಲ್ಲವನು ಅಷ್ಟೇ, ಹಾ
ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ
ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು.
ಕೆಟ್ಟದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು.
ಅಂದ್ರೆ ಪ್ರಾರಂಭದ ಮನುಷ್ಯರು ಮೊದಲುಗೊಂಡು ಕಡೆಯ ಮನುಷ್ಯರವರೆಗೂ ಕೂಡ ಯಥಾಸ್ಥಿತಿಯಲ್ಲಿ ಎಲ್ಲರೂ ಕೂಡ ಕ್ರಿಸ್ತನ ನ್ಯಾಯಾಸನದ ಮುಂದೆ ನಿಲ್ಲಬೇಕು. ದೇಹವನ್ನ ಕೊಟ್ಟಿದ್ದೀನಿ, ಆಯುಷ್ಕಾಲವನ್ನ ಕೊಟ್ಟಿದ್ದೀನಿ, ಆರೋಗ್ಯವನ್ನ ಕೊಟ್ಟಿದ್ದೀನಿ, ಎಲ್ಲ ಪಂಚಭೂತಗಳನ್ನ ನಿನ್ನ ಕಾಲ ಕೆಳಗೆ ಹಾಕಿದ್ದೀನಿ. ನೀನು ಈ ಭೂಮಿಯಲ್ಲಿ ಶರೀರದಲ್ಲಿ ಇದ್ದಂಥ ಸಮಯದಲ್ಲಿ ಶರೀರದ ಮೂಲಕವಾಗಿ ನಡೆಸಿರುವಂಥ ಕಾರ್ಯಗಳು ಏನು ಎಂಬುದಾಗಿ ದೇವರು ಕೇಳ್ತಾನೆ. ಆವಾಗ ಕೇಳ್ತಾನೆ ಹೊರತು ಈ ಭೂಮಿ ಮೇಲೆ ಆತನು ಬದುಕಿರುವಂಥ ಕಾಲದವರೆಗೆ ಅಡ್ಡಿಪಡಿಸಲ್ಲ. ನೀನು ಯಾವ ರೀತಿಯಾಗಿ ಬದುಕ್ತೀಯ ಅದು ನಿನ್ನಿಷ್ಟ ಎಂಬುದಾಗಿ ಹೇಳ್ತಾನೆ. ಯಾಕಂದ್ರೆ ದೇವರು ಮನುಷ್ಯನೆಲ್ಲ ಸ್ವಾತಂತ್ರ್ಯದಲ್ಲಿ ಇರಬೇಕೆಂದು ನೇಮಕ ಮಾಡಿರುವಂಥ ಕಾರಣ, ಸ್ವಾತಂತ್ರ್ಯದಲ್ಲಿ ಇರಿಸಿರುವಂಥ ಕಾರಣ. ಅರ್ಥ ಮಾಡ್ಕೊಳ್ಳಿ, ಮನುಷ್ಯನ ಇವತ್ತು ಯಾಕೆ ದೇವ್ರು ಮಾ ಮನುಷ್ಯನು ಮಾಡ್ತಿರುವಂಥ ಅಪರಾಧಗಳನ್ನೆಲ್ಲವನ್ನು ಕೂಡ ದೇವ್ರು ಯಾಕೆ ನಿಲ್ಲಿಸ್ತಾ ಇಲ್ಲ ಅಂದ್ರೆ ದೇವರ ಆಲೋಚನೆ ಆ ರೀತಿಯಾಗಿದೆ. ಮನುಷ್ಯನನ್ನ ಫ್ರೀಡಮ್ ಆಗಿ ಬಿಟ್ಟಿದ್ದಾನೆ. ಒಂದು ದಿನ ಲೆಕ್ಕವನ್ನೇ ಕೇಳ್ತಾನೆ ಹೊರತು ಆತನು ಕೊಟ್ಟಿರುವಂಥ ಸ್ವಾತಂತ್ರ್ಯವನ್ನು ತೆಗೆದುಕೊಳ್ಳಲ್ಲ. ಸ್ವಾತಂತ್ರ್ಯವನ್ನು ತೆಗೆದುಕೊಂಡ್ರೆ ಮನುಷ್ಯನನ್ನ ಯಾವ ರೀತಿಯಾಗಿ ಈತನು ಒಳ್ಳೆಯವನ ಕೆಟ್ಟವನೆಂಬುದಾಗಿ ತೀರ್ಮಾನ ಮಾಡೋದಕ್ಕೆ ಸಾಧ್ಯ ಆಗಿರುವಂಥ ಕಾರಣ ಈ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಿ. ನಾವೇ ಈ ಭೂಮಿ ಮೇಲೆ ದೇವರ ಮಾತುಗಳನ್ನು ಅರ್ಥ ಮಾಡಿಕೊಂಡು ಒಳ್ಳೆ ರೀತಿಯಾಗಿ ಬದುಕಬೇಕೇ ಹೊರತು ದೇವರೇ ನಮ್ಮನ್ನು ಒಳ್ಳೆ ದಾರಿಗೆ ತಂದು ಕೈ ಹಿಡಿದು ನಡೆಸ್ಕೊಂಡು ಹೋಗಲ್ಲ. ನಾವು ಒಳ್ಳೆ ರೀತಿಯಾಗಿ ಬದುಕ್ತೀವ, ಕೆಟ್ಟ ರೀತಿಯಾಗಿ ಬದುಕ್ತೀವ, ಅದು ಮನುಷ್ಯನ ತೀರ್ಮಾನ. ಯಾಕಂದ್ರೆ ಎಲ್ಲ ಮನುಷ್ಯರ ಮೇಲೆ ದೇವರು ಮತ್ತಾಯ ಸುವಾರ್ತೆ ಐದನೇ ನಲವತ್ತನೇ ವಚನ ನಲವತ್ ನಲವತ್ತೈದನೇ ವಚನಗಳಲ್ಲಿ ಬರೆಯಲ್ಪಟ್ಟಂತ ರೀತಿಯಲ್ಲಿ ಒಳ್ಳೆಯವರನ್ನು ಕೆಟ್ಟವರನ್ನು ಎಲ್ಲರ ಮೇಲೂ ಕೂಡ ಸೂರ್ಯನ ಮೂಡುವಂತೆ ಮಾಡಿ ಮಳೆ ಸುರಿಯುವಂತೆ ಮಾಡಿ ಎಲ್ಲರನ್ನ ಕಾಪಾಡ್ತಾ ಇದ್ದಾನೆ. ಹಾಗಂತ ಎಲ್ಲರನ್ನೂ ಕೂಡ ಲೆಕ್ಕವನ್ನು ಕೂಡ ಕೇಳ್ತಾನೆ, ಯಾವ ರೀತಿಯಾಗಿ ಏನೇನು ಮಾಡಿದರೆ ಭೂಮಿ ಮೇಲೆ ಅಂತೇಳಿ. ಮನುಷ್ಯನ್ ಮಾತ್ರ ಮಾ ದೇವರು ಮಾತ್ರ ಮನುಷ್ಯನ್ ಮಾಡುವಂಥ ಅಪರಾಧಗಳನ್ನ ಇಲ್ಲಿ ಭೂಮಿ ಮೇಲೆ ಅವನಿರುವಂಥ ಕಾಲದವರೆಗೆ ತಡೆ ಹಿಡಿಯಲ್ಲ. ಎಲ್ಲರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆಯನ್ನು ಮಾಡ್ತೇನೆ.